Audio Jungle.
ಯಾರು?
ಇದು 26ನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ಸಂಗಂಡಹಳ್ಳಿಯಲ್ಲಿ ಆಚರಣೆ ಮಾಡಲಾಗಿದೆ. ಇದಕ್ಕೆ ಎಲ್ಲ ಎರಡು ಕ್ಲಸ್ಟರ್ನ, ಸಾರಿ, 25-26ನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ಕ್ಲಸ್ಟರ್ ಹಂತದಲ್ಲಿ ಸಂಗಂಡಹಳ್ಳಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಶಾಲೆಗಳು, ಎರಡು ಪಂಚಾಯತಿ, ಮಲ್ನಾಯಕನಹಳ್ಳಿ ಮತ್ತು ಸೊನ್ನವಾಡಿ ಪಂಚಾಯತಿಯ ಎಲ್ಲ ಶಾಲೆಗಳು ಬಂದಿವೆ. ಮಕ್ಕಳಿಗೆ ಇದೊಂದು ಮನರಂಜನೆ ಕೊಡುವಂತಹದ್ದು, ಶಿಕ್ಷಕರ ಒಂದು ಪ್ರತಿಭೆ ಮಕ್ಕಳ ಮುಖಾಂತರ ತೋರಿಸುವಂಥ ಒಂದು ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿ ಎಲ್ಲರಿಗೂ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದಾರೆ. ಈ ಶಾಲೆಯ ಎಲ್ಲ ಸಿಬ್ಬಂದಿಗೆ ನಮ್ಮ ಎಲ್ಲ ಕ್ಲಸ್ಟರಿನ ಸಿಬ್ಬಂದಿ ಪರ, ಶಾಲೆಗಳ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೂ ಇಲ್ಲಿ ಇನ್ನೊಂದೇ ಒಂದು ಪಾಯಿಂಟ್ಸ್. ಹಾಗೂ ಇಲ್ಲಿ ನಮ್ಮ ಶಾಲೆಯ ಸುಷ್ಮಾ, 8ನೇ ತರಗತಿಯ, KGBV ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿನಿಯಾದಂಥ ಸುಷ್ಮಾ ಅವರಿಗೆ ಸನ್ಮಾನವನ್ನು ಮಾಡಿದರು. ಏನಪ್ಪ ಅಂತಂದರೆ, ನಮ್ಮ ಒಂದು ವಿದ್ಯಾರ್ಥಿನಿ ತಾಲೂಕು ಮಟ್ಟದಲ್ಲಿ ಮತದಾನ ದಿನಾಚರಣೆಯ ಅಂಗವಾಗಿ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಅವಳಿಗೆ ಇಲ್ಲಿ ಸನ್ಮಾನವನ್ನು ಮಾಡಿದ್ದಾರೆ. ಅದಕ್ಕೆ ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ ಈ ಶಾಲೆಯವರಿಗೆ, ಸಂಗಂಡಹಳ್ಳಿ ಶಾಲೆಯವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಅಷ್ಟೇನಾ ಹುಡುಗರು ನಿಮ್ಮ ಸ್ಕೂಲ್ದು? ಆಯ್ತು ಮೇಡಮ್. ಯಾರು?
ನ್ಯೂಸ್ ಚಾನಲ್ ಮಾತಾಡಿ ಮೇಡಮ್. ನ್ಯೂಸ್ ಚಾನಲ್ ನೋಡಿ ಮೇಡಮ್. ಏ, ಜನಪದವರು ಇಲ್ಲಿ ಬನ್ರೋ, ಫೋಟೋ ಬರ್ತೀರಿ, ಎಲ್ಲರೂ ಬನ್ರಿ. ಬರ್ಲಿ. ಎಲ್ಲಿ ನನ್ನ ಜಾಗ? ಏ, ನನ್ನ ಫೋನಲ್ಲೂ ತೆಗೀರಿ. ನನ್ನ ಫೋನಲ್ಲೂ ತೆಗಿ. ಎಲ್ಲಿ ನನ್ನ ಫೋನ್?
ಸುಕನ್ಯಾ ಹತ್ರ ಐತೆ.
ಹಾಂ, ಓಕೆ.
ಅಣ್ಣ, ನಮ್ಮ ಮೇಡಮ್ ಮಾತಾಡ್ತಾರೆ.
ಜಾನಪದ ನೃತ್ಯ ಮೇಡಮ್ ಕೊಟ್ಟಿದ್ದೇನೆ.
ಓಕೆ.
ಇಲ್ಲಿ ಗಾಂಧಿ ತಾತ ಇದ್ದಾರೆ ಸರ್. ಅಲ್ಲಿ ಗಾಂಧಿ ತಾತ ಇದ್ದಾರೆ.
ಹೇಳಿ ಮೇಡಮ್.